ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಕೆಲವೊಂದು ಸಲ ಅನಿವಾರ್ಯವಾಗಿ ಒಂದು ವಿಡಿಯೋ ಮಾಡಬೇಕು ಅಂತ ಅನಿಸುತ್ತೆ ಕೇಳುಗರಿಗೋಸ್ಕರ. ಇನ್ನು ನೋಡೋದ್ರಲ್ಲಿ ಏನಿಲ್ಲ, ಬಟ್ ಕೇಳೋದ್ರಲ್ಲಿ ಇದೆ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದರೆ, ಈ ವಿಡಿಯೋ ಅನಿವಾರ್ಯತೆ ಆದರೂ ಏನು ಅನ್ನೋದಕ್ಕೆ, ಇವತ್ತು ಬೆಳಗಿನ ಜಾವ ಹೀಗೆ ನೋಡ್ತಾ ಇರಬೇಕಾದ್ರೆ ನೋಡುವಂಥ ಒಂದು ಸಂದರ್ಭದಲ್ಲಿ, ಮೊಬೈಲನ್ನು ನೋಡುವಂಥ ಸಂದರ್ಭದಲ್ಲಿ, ಯಾವುದದು ಆಕಾಶವಾಣಿನಲ್ಲಿ ಕೆಲಸ ಮಾಡ್ತಕ್ಕಂಥ ತುಂಬ ಹಿರಿಯರು, ನನಗೆ ತಿಳಿದಿರ್ತಕ್ಕಂಥವ್ರು, ಅವ್ರ ಸ್ಟೇಟಸ್ ನೋಡಿದೆ. ಅದೊಂದು ರೀತಿ ನನ್ನಂಥ ನನಗೆ ನನಗೆ ಅಂದರೆ ಯಾವುದೇ ರೀತಿಯಾದಂಥ ಸಂಪರ್ಕ ಇಲ್ಲ ನನಗೆ, ಇದು ಯಾವುದೊಂದು ಮಾಧ್ಯಮದ ಸಂಪರ್ಕ ಇಲ್ಲ, ಆದರೂ ಕೂಡ ಒಂದು ಶಾಕಿಂಗ್ ನ್ಯೂಸ್ ಆಗಿತ್ತು. ಅಕಾಲವಾಗಿ ಕ ಕೇಳಿದಂತಹ ಒಂದು, ಅದು ಕೇಳಿದ್ದಲ್ಲ, ನಿಜ ಹೇಳಬೇಕು ಅಂತಂದರೆ ನೋಡಿದಂತಹ ಸುದ್ದಿ ಅದು. ಅಪರ್ಣ ಅಂತಕ್ಕಂತಹ ನಿರೂಪಿ ನಿರೂಪಕಿ ಏನಿದ್ದಾರೆ, ಅವರ ಒಂದು ಆಕಸ್ಮಿಕ ದುರ್ಮರಣ. ನಾನು ಆಕಸ್ಮಿಕ ಅಂತಲೇ ಹೇಳ್ತೇನೆ. ಅದು ಒಂದು ಸಂದರ್ಭದಲ್ಲಿ ಅದು ತಡೆದುಕೊಳ್ಳೋದಕ್ಕೆ ಆಗದೇ ಇರತಕ್ಕಂತಹ ಸುದ್ದಿ ಆಗಿತ್ತು ನನ್ನ ನನಗೆ. ಯಾವುದೇ ರೀತಿ ಸಂಬಂಧ ಇಲ್ಲದಂತಹ ನನಗೆ ಅಪರ್ಣ ಅಂತಕ್ಕಂಥ ನಿರೂಪಕಿಯ ದುರ್ಮರಣ, ಆಕಸ್ಮಿಕ ಮರಣ, ಆಕಸ್ಮಿಕ, ಅದು ಅಷ್ಟು ಈಸಿಯಾಗಿ ನನಗೆ ಅಕ್ಸೆಪ್ಟ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗಲಿಲ್ಲ. ಯಾಕೆ ಅಂತ ಹೇಳ್ತೇನೆ. ಅವರ ಆ ಹೆಸರಿನಲ್ಲಿ ಅವರು ಯಾವತ್ತೂ ಕೂಡ ಮುಖದಿಂದ ಗುರುತಿಸ್ಕೊಂಡಂಥ ವ್ಯಕ್ತಿ ಅಲ್ಲ ಅವರು, ಅಂಥ ವ್ಯಕ್ತಿತ್ವವೂ ಅಲ್ಲ. ಅವರು ಶಬ್ದದಿಂದ ಅವರು ಮನೆ ಮಾತಾದವರು. ಆ ನಂತರದಲ್ಲಿ ಅವರು ಮಾ ನಾವು ನಾವು ಚಿಕ್ಕವರಿದ್ದಾಗ ಅವರ ಸ್ವರದಿಂದನೇ ನಾವು ಅವ್ರನ್ನ ರೆಕಗ್ನೈಸ್ ಮಾಡ್ತಿದ್ವಿ. ನನಗೆ ನೀವು ಎಷ್ಟು ನಂಬ್ತಿರೋ ಗೊತ್ತಿಲ್ಲ, ನಾನು ಸುಮಾರು ಸಲ ಮೆಟ್ರೋದಲ್ಲಿ ಓಡಾಡಬೇಕಾದ್ರೆ ಆ ಶಬ್ದವನ್ನು ಕೇಳಿದಾಗ, ಅರೇ ಈ ಶಬ್ದ ಎಲ್ಲೋ ಕೇಳಿರ್ತಕ್ಕಂಥ ಶಬ್ದ, ನನಗೆ ಗೊತ್ತಿಲ್ಲ ಅದು ಏನದು ಮುಂದಿನ ನಿಲ್ದಾಣ ಅಂತ ಪ್ರಾರಂಭ ಆಗ್ತಕ್ಕಂತಹ ಮೆಟ್ರೋನಲ್ಲಿ ಬರ್ತಕ್ಕಂತಹ ಆ ಒಂದು ಯಾವುದೋ ಬೈಯಪ್ಪನಹಳ್ಳಿ ನಿಲ್ದಾಣ, ಬಾಗಿಲುಗಳು ಎಡಕ್ಕೆ ತೆರೆದುಕೊಳ್ಳುತ್ತವೆ. ಸೀರಿಯಸ್ಲಿ ಅನ್ ಆ ಶಬ್ದ ಕೇಳಿದಾಗ ಇದು ಈ ಶಬ್ದ, ಈ ತರಂಗ ಎಲ್ಲೋ ಮನಸ್ಸಿಗೆ ಹತ್ತಿರವಾಗಿರ್ತಕ್ಕಂಥದ್ದು, ಎಲ್ಲೋ ಕೇಳಿದ್ದೀನಿ ಅಂತ. ಬಟ್ ಸಡನ್ನಾಗಿ ಅವರ ಆ ನ್ಯೂಸ್ ನೋಡಿದ ಮೇಲೆ ಗೊತ್ತಾಯಿತು, ಅದು ಅಪರ್ಣ ಅವರ ಒಂದು ಸ್ವರ ತರಂಗನ ಅದು. ಅಷ್ಟು ಅದ್ಭುತವಾಗಿ ಮೂಡಿ ಬರ್ತಕ್ಕಂಥ ಆ ಶಬ್ದ ಆ ಕಿವಿಗೆ ಎಚ್ಚರಿಕೆಯ ಗಂಟೆಯಾಗಿರ್ತದೆ. ಆ್ಯಕ್ಚುಲಾಗಿ ಮೆಟ್ರೋನಲ್ಲಿ ಅವರ ಶಬ್ದ ಎಚ್ಚರಿಕೆಯ ಗಂಟೆಯಾಗಿರ್ತದೆ. ಬಾಗಿಲುಗಳು ತೆರೆಯುತ್ತದೆ, ದೂರ ಬನ್ನಿ ಅಂತ ಅವರು ಹೇಳ್ತಿದ್ದಾಗ ಹತ್ರ ಹೋಗಬೇಡಿ ಅಂತ. ನಿಜವಾಗ್ಲೂ ಅಂಥ ಒಳ್ಳೆಯ ಅವಕಾಶವನ್ನು ಗುರುತಿಸಿ ರೆಕಗ್ನೈಸ್ ಮಾಡಿ ಅವರಿಗೆ ಕೊಟ್ಟಿರ್ತಕ್ಕಂತಹ ಒಂದು ವಿಶೇಷ ಸ್ಥಾನಮಾನ. ಇವತ್ತು ಬೆಂಗಳೂರು ಅಂತ ಬೆಂಗಳೂರಲ್ಲಿ ಮೆಟ್ರೋನಲ್ಲಿ ಎಷ್ಟು ಜನ ಅಂದರೆ ಮಧ್ಯಮ ವರ್ಗದ ಜನಗಳು ಪಾಪ ಅದನ್ನು ಉಪಯೋಗಿಸ್ಕೊಳ್ತಾ ಇರ್ತಕ್ಕಂಥ ರೀತಿಯನ್ನು ನೋಡಿದಾಗ ನಿಜವಾಗ್ಲೂ ಆಶ್ಚರ್ಯ ಆಗ್ತದೆ. ಅವರು ಅವರ ಆ ಶಬ್ದ, ಅವರ ಆ ಮಾತಿನ ಒಂದು ಸ್ವರಮಾಧುರ್ಯ, ಅದನ್ನು ಚಿರವಾಗಿ ಉಳಿಸಿ ಹೋಗಿರ್ತಕ್ಕಂಥವ್ರು ಅಪರ್ಣ ಅಂತಕ್ಕಂಥವ್ರು. ಅವ್ರ ಬಗ್ಗೆ ಮಾತನಾಡ್ತಕ್ಕಂಥ ಶಕ್ತಿ ನನ್ನಲ್ಲಿ ಇದೆಯೋ ಇಲ್ವೋ ಗೊತ್ತಿಲ್ಲ, ಆದರೆ ಇಂಥ ಒಂದು ಒಳ್ಳೆಯ ಸಮಯದಲ್ಲಿ ಅವ್ರನ್ನ ನೆನೆಸ್ಕೊಳ್ಳಿಲ್ಲ ಅಂತಂದರೆ ಬಹಳ ತಪ್ಪಾಗುತ್ತೆ. ನಿಜವಾಗಲೂ ಸಾಧನೆ ಅಂದರೆ ಏನು ಅನ್ನೋದನ್ನು ಆ ನಂತರದಲ್ಲಿ ನಾನು ನೋಡಿದಂಥ ಕೆಲವು ತುಣುಕುಗಳು, ಅವರ ವಿಚಾರಗಳನ್ನು ನಾವು ನಾನು ಇಲ್ಲಿವರೆಗೂ ಅವ್ರ ಬಗ್ಗೆ ತಿಳ್ಕೊಳ್ಬೇಕು ಅನ್ನೋ ಆಸಕ್ತಿ ಇರಲಿಲ್ಲ. ಆ ನಂತರದಲ್ಲಿ ಬೆಳಗ್ಗಿಂದ ಅವ್ರ ಬಗ್ಗೆ ಅವ್ರದ್ದು ಒಂದಷ್ಟು ವಿಡಿಯೋಗಳು ಅದು ಟ್ರೆಂಡ್ಗೆ ಬರ್ತ ಬಂದಿರ್ತಕ್ಕಂಥದ್ದು. ಅಂದರೆ ಶ ಅದು ನೋಡ್ತಾ ಇರಬೇಕಾದ್ರೆ ಒಬ್ಬೊಬ್ಬರು ಒಂದೊಂದು ಹೇಳ್ತಾ ಆ ಸ್ಟೇಟಸ್ಗಳನ್ನು ಹಾಕ್ತಿರ್ತಕ್ಕಂಥದ್ದು. ಎಷ್ಟೋ ಮಂದಿ ಆ ನೋವಿನಿಂದ ತಾನೇ ಅದು ಸ್ಟೇಟಸ್ನಲ್ಲಿ ಬಂದು ಕುತ್ಕೊಳ್ತದೆ ಅಂತಂದರೆ, ಎಷ್ಟೋ ದಿನ ದಿನನಿತ್ಯ ಬಹಳಷ್ಟು ನೋವುಗಳು, ಸಾವುಗಳು ನಿರಂತರವಾಗಿ ನಡೀತಾ ಇರ್ತದೆ. ಆದರೆ ಆ ಒಂದು ಸಾಧಕಿ ಏನಿದ್ದಾರೆ ಅವರು ಮನೆ ಮಾತಾಗಿ ನಿಂತಿದ್ದೇ ಅವರ ಹಾವಭಾವ, ಅನಂತರದಲ್ಲಿ ಅವರ ಆ ಒಂದು ಸ್ವರ ಮಾಧುರ್ಯ, ಆ ಶಬ್ದ, ಅದನ್ನು ಅವರು ಆ ಉಚ್ಚಾರಣೆಗಳನ್ನು ಕೊಡ್ತಾ ಕೊಡ್ತಾ ಇದ್ದಿದ್ದಂತೂ ನಾನು ಬಾಲ್ಯದಿಂದ ನನಗೆ ಅದು ಅದನ್ನೇ ಹೇಳ್ತಕ್ಕಂಥದ್ದು. ಅದು ಒಂದು ಮೋಡಿ ಅಂದರೂ ತಪ್ಪಿಲ್ಲ, ಅವರು ಶಬ್ದದಲ್ಲಿ ಮೋಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ರು. ನನ್ನ ಬಾಲ್ಯನೇ ಆ ವಯಸ್ಸಿನಲ್ಲಿ ನನಗೆ ನಿಜ ಹೇಳಬೇಕು ಅಂತಂದರೆ I don't know ಯಾರ ಅಪರ್ಣ ಅಂದರೆ ಯಾರು, ನಿರೂಪಕಿ ನಿರೂಪಕಿ ಅಂದರೆ ಏನು ಅನ್ನೋದು ಕೂಡ ಗೊತ್ತಿಲ್ಲದ ಟೈಮ್ನಲ್ಲೇ ಅವರ ಆ ಮಾತು ಬಹಳ ಕ್ಯಾಚಿಯಾಗಿತ್ತು. ಅಂದರೆ ಟಕ್ಕಂತ ಹೇಗೆ ಆಕರ್ಷಿತ ಆಗ್ತಿತ್ತು ಅವರ ಶಬ್ದ ಅಂತಕ್ಕಂಥದ್ದಕ್ಕೆ ಅವರು ಅವರು ಮ ಅವರ ನಿಧನದ ಸುದ್ದಿ ಎಲ್ಲೋ ಒಂದು ಕಡೆ ಕಣ್ಣಂಚಿನಲ್ಲಿ ಬಂದಂಥ ಎರಡು ಹನಿ ಅದಕ್ಕೆ ಸಾಕ್ಷಿ ಆಗ್ತದೆ. ಎಲ್ಲರನ್ನೂ ಕೂಡ ಆ ಒಂದು ಮಂತ್ರ ಮುಗ್ಧತೆಗೆ ಕರ್ಕೊಂಡು ಹೋಗಿ ನಿಲ್ಲಿಸ್ತಾ ಇದ್ದವರು ಅಂತ ಒಳ್ಳೆ. ಹಾಗೆ ನಾನು ಒಂದಷ್ಟು ವಿಚಾರಗಳನ್ನು ನೋಡ್ತಾ ಇರಬೇಕಾದ್ರೆ ಅವರ ವೈಯಕ್ತಿಕ ಜೀವನದ ಬಗ್ಗೆ ಹೇಳ್ಕೊಳ್ತಾ ಹೋಗ್ತಾರೆ. ಅದರಲ್ಲಿ ಹಲವಾರು ವಿಚಾರ ಇರ್ತದೆ. ಅವರ ತಂದೆಯ ಬಗ್ಗೆ, ಅವರ ತಾಯಿಯ ಬಗ್ಗೆ, ಅವರ ಜೀವನ ಶೈಲಿ ಹೇಗಿತ್ತು, ಅವರ ತಂದೆ ಹೇಗೆ ಅವರದೇ ಆದಂತಹ ಜೀವನವನ್ನು ನಡೆಸಿದ್ರು, ಅವರ ತಾಯಿ ಯಾವ ರೀತಿ ನಡೆಸಿದ್ರು ಅಂತ ಹೇಳಿದಾಗ ನಿಜ ನಾವು ಆ ವಿಚಾರಗಳನ್ನು ಯಾಕೆ ತಿಳ್ಕೊಳ್ಳೋದ್ರಲ್ಲಿ ಹಿಂದೆ ಇದ್ದೇವೆ? ನಮ್ಮ ಕಣ್ಣು ಮುಂದೆನೇ ಎಷ್ಟೋ ಸತ್ಯಗಳಿದೆ, ನಾವು ಯಾಕೆ ಅದನ್ನು ಗಮನಿಸೋದಕ್ಕೆ ಆಗ್ತಾ ಇಲ್ಲ ಅಂತಕ್ಕಂಥ ಪ್ರಶ್ನೆ ನನ್ನ ಮೂ ನನ್ನ ಮನಸ್ಸಿನಲ್ಲಿ ಮೂಡಿದ್ದು ಸಹ ಅದು ನಿಜವಾಗ್ಲೂ ಅಂಥ ಪ್ರಶ್ನೆ ನನ್ನ ಮನಸ್ಸಿನಲ್ಲಿ ಮೂಡಿದ್ದು, ಮೂಡಿದಂತಹ ಪರಿಸ್ಥಿತಿ ನಿರ್ಮಾಣ ಆಯಿತು ಅಂತ ಹೇಳಿದ್ರೆ ತಪ್ಪಿಲ್ಲ. ನಾವು ಎಲ್ಲಿ ಹಿಂದೆ ಹಿಂದೆ ಹೆಜ್ಜೆ ಇಡ್ತಿದ್ದೀವಿ ಅನ್ನೋದಕ್ಕೆ ಇದೊಂದು ನಿದರ್ಶನ. ಎಷ್ಟೋ ಸಾಧಕರ ಸಾಧಕಿಯರ ಜೀವನಗಳನ್ನು ನಾವು ನೋಡಿದಾಗ ನಾವು ಅದನ್ನು ಯಾಕೆ ಅಕ್ಸೆಪ್ಟೆನ್ಸಿ ಮಾಡ್ತಕ್ಕಂಥ ವಿಧಾನ ನಮ್ಮಲ್ಲಿ ಬರ್ತಾ ಇಲ್ಲ ಅಂತಕ್ಕಂಥ ಅವರ ವಿಚಾರಗಳು ಒಂದೊಂದು ಕೂಡ ನಾನು ಬಹಳ ಸೂಕ್ಷ್ಮವಾಗಿ ಗಮನಿಸ್ತಾ ಬಂದೆ. ಬಹಳ ಮಧ್ಯಮ ವರ್ಗ ಕುಟುಂಬದಿಂದ ಬಂದಂಥವರು ಅವರದೇ ಆದಂಥ ಒಂದು ಜೀವನ ಶೈಲಿಯನ್ನು ಅವರ ತಂದೆ ತಾಯಿ ಹೇಗೆ ಹೇಳಿಕೊಟ್ರು ಅನ್ನೋದರ ವಿವರಣೆಯನ್ನು ಕೊಡ್ತಾರೆ. ಕೇಳೋದಕ್ಕೆ ಆಸಕ್ತಿ ಇರೋರಿಗೆ ಅದರಲ್ಲಿ ಬಹಳಷ್ಟು ವಿಚಾರಗಳು ಸಿಗ್ತದೆ. ಬಹಳಷ್ಟು ವಿಚಾರಗಳನ್ನು ನಾವು ಅರ್ಥಗರ್ಭಿತವಾಗಿ ತಿಳ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡೋದಕ್ಕೆ ಅದೆಲ್ಲ ಕೂಡ ನಮಗೆ ಉದಾಹರಣೆ. ಬಹಳಷ್ಟು ಮಂದಿಗೆ ಜೀವನದ ಪ್ರಶ್ನೆಗೆ ಅವರೇ ಉತ್ತರಗಳು ಅಂಥವ್ರು ಬಹಳಷ್ಟು ಮಂದಿ ಇದ್ದಾರೆ. Not only one person, ನಾನು I am not saying about one person, but ಇವತ್ತು ಅವರ ವಿಚಾರವಾಗಿ ನಾನು ಮಾತನಾಡ್ತಾ ಇದ್ದೇನೆ. ಭಾಳ ಕಷ್ಟದ ಜೀವನದಲ್ಲಿ ಬಂದರೂ ಕೂಡ ಎಷ್ಟೋ ಮನೆಯ ಮಗಳಾಗಿ ಇವತ್ತು ಎಷ್ಟೋ ಮನಸ್ಸುಗಳು ಅವ್ರಿಗೋಸ್ಕರ ಒಂದು ಹನಿ ಅಥವಾ ಎರಡು ಹನಿ ಕಣ್ಣೀರು ಬರುತ್ತೆ ಅಂತಂದರೆ ಆ ನೋವನ್ನು ಅವರು ಆ ಎಲ್ಲರ ಮನೆಗೂ ಹಂಚಿ ಹೋಗ್ತಾರೆ. ಅಂದರೆ ಅವರು ಹಂಚಲಿಲ್ಲ ನೋವನ್ನು, ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಆ ನೋವು ನಮಗೆ ಬರ್ತಾ ಇದೆ, ನಾವು ಯಾರನ್ನೋ ಕಳ್ಕೊಂಡ್ವಲ್ಲ ಅಂತಕ್ಕಂಥದ್ದು. ಅಂತಹ ಒಂದಷ್ಟು ಆದರ್ಶಗಳನ್ನು ಇಟ್ಕೊಂಡು ಜೀವನಗಳನ್ನು ನಡೆಸ್ತಕ್ಕಂಥವರು, ಅವರ ಬಗ್ಗೆ ಎರಡು ಮಾತು ಮಾತನಾಡಬೇಕು ಅಂತ ಅನಿಸ್ತಕ್ಕಂಥದ್ದು ಕೂಡ ಅದು ತುಂಬ ಪ್ರಾಮುಖ್ಯತೆ ಪಡ್ಕೊಳ್ತದೆ ಅಂತ ಬಹಳಷ್ಟು ಮಂದಿ ಇದ್ದಾರೆ. ನಿಜವಾಗ್ಲೂ ನನ್ನ ಈ ಹತ್ತು ನಿಮಿಷದ ಒಂದಷ್ಟು ವೈಚಾರಿಕತೆ ಹೇಳ್ತೇನೆ. ಆದರೆ ಕೊನೆಯಲ್ಲಿ ಏನೋ ಒಂದು ವಿಚಾರ ಹೇಳಬೇಕಲ್ಲ, ಸಾಧಕರು ಅಥವಾ ಏನಾದರೂ ಸಾಧನೆ ಅಂತಂದರೆ ಅದು ಯಾವುದೋ ಒಂದು ಹಣದ ಮುಖಾಂತರನೋ ಮತ್ತಿನ್ಯಾವುದರ ಮುಖಾಂತರನೋ ಅಲ್ಲ, ಅವರ ಜೀವನವನ್ನು ಕೊನೆಯ ದಿನಗಳನ್ನು ನ್ಯಾಯಕ್ಕಾಗಿ ಪಣ ಇಟ್ಟಿರ್ತಾರೆ. ಅದಕ್ಕೆ ಯಾವುದೋ ಒಂದು ವಿಚಾರವನ್ನು ತೆಗೆದುಕೊಂಡು ಅದಕ್ಕೆ ಒಂದು ನ್ಯಾಯವನ್ನು ಕೊಟ್ಟು ಹೋಗ್ತಾರೆ. ಸಾಧಕರು ಮಾಡ್ತಕ್ಕಂಥ ಅತಿ ದೊಡ್ಡ ಮಹತ್ವದ ಕೆಲಸ ಅಂತಂದರೆ ಅದೇ. ಹಾಗೆಯೇ ಅವರ ಒಂದು ಕನ್ನಡದ ಮೇಲೆ ಇರ್ತಕ್ಕಂತಹ ಪಟ್ಟು ಏನಿತ್ತು ಅದಕ್ಕೆ ನ್ಯಾಯವನ್ನು ಮಾಡಿದವರು ಅಪರ್ಣ ಅವರು. ಆ ಕನ್ನಡದ ಒಂದು ಮನಸ್ಸಿಗೆ ಅದರ ರಸವತ್ತಾದ ಭಾವನೆಯನ್ನು ನಮಗೆಲ್ಲರಿಗೂ ಕೂಡ ಔತಣದಂತೆ ಕೊಟ್ಟವರು ಅವರು. ಆ ಆ ಕನ್ನಡವನ್ನು ನಾವು ಕೇಳೋದೇ ಒಂದು ರೀತಿಯಾದಂತಹ ವಿಶೇಷತೆ ಇತ್ತು ಅವರ ಅವರ ಮಾತಿನಲ್ಲಿ, ಆ ಅವರ ಸ್ವರದಲ್ಲಿ, ಹಾಗೆ ಅವರು ಅದನ್ನು ವ್ಯಕ್ತಪಡಿಸ್ತಾ ಇದ್ದಂತಹ ರೀತಿ ಇತ್ತಲ್ವ, ಅದು ಕೂಡ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಡಿಯರ್ ಫ್ರೆಂಡ್ಸ್, ಸಮಯ ಸಿಕ್ಕಾಗ ಯಾರು ಇಲ್ಲಿ ಸಾಧಕರು ಅಂತಂದರೆ ಬರೀ ಯಾರೋ ಒಬ್ಬ ವ್ಯಕ್ತಿ ಅಂತಲ್ಲ, ಎಲ್ಲರಲ್ಲೂ ಕೂಡ ಒಂದು ಸಾಧನೆ ಇರ್ತದೆ. ಹೇಳ್ತಕ್ಕಂಥದ್ದನ್ನು, ವಿಚಾರಗಳನ್ನು ಯಾವ ಸಂದರ್ಭದಲ್ಲಿ ಯಾತಕ್ಕೋಸ್ಕರ ಯಾರು ಯಾವುದನ್ನು ಹೇಳಿದ್ರು ಅಂತಕ್ಕಂಥದ್ದನ್ನು ಮನವರಿಕೆ ಮಾಡ್ಕೊಳ್ಳೋದ್ರಲ್ಲಿ ಮಾತ್ರ ನಿಮಗೆ ಏನೋ ಒಂದು ವಿಚಾರ ಅದು ಅದು ನಿಮಗೆ ಮುಂದೆಂದೋ ಮುಂದೆಲ್ಲೋ ಒಂದು ಸಂದರ್ಭದಲ್ಲಿ ಅದು ನಿಮಗೆ ಬಳಕೆಗೆ ಬರ್ತದೆ. ಅವರ ಜೀವನ ವಿಧಾನ ಇರ್ಬೋದು, ಅವರು ಹೇಳ್ ಹೇಳ್ತಕ್ಕಂಥ ನಾಲ್ಕು ಒಳ್ಳೆಯ ಹಿತನುಡಿ ಇರ್ಬೋದು. ಹಾಗೆ ಯಾವುದಾದ್ರೂ ವ್ಯಕ್ತಿ ಒಂದು ಮಾತನ್ನು ಗದ್ಗದಿತವಾಗಿ ಹೇಳಿದ್ರೇನೋ, ಗದರಿದ ರೀತಿಯಲ್ಲಿ ಹೇಳಿದ್ರು ಕೂಡ ಅದರ ಹಿಂದೆ ಕೂಡ ಯಾವುದೋ ಒಂದು ವಿಶೇಷವಾದ ಅರ್ಥ ಇರ್ತದೆ. ಅದ್ರ ಹಿಂದೆ ವಿಶೇಷವಾದಂತಹ ಒಂದು ಅರ್ಥ ಇರ್ತದೆ. ಯಾರು ಕೂಡ ಅದನ್ನೇ ಹೇಳ್ತಕ್ಕಂಥದ್ದು, ಭಾವನೆಗಳನ್ನು ವ್ಯಕ್ತಪಡಿಸ್ತಕ್ಕಂಥದ್ದು ಅಂತಕ್ಕಂಥದ್ದು. ಸೊ ಅದರಿಂದ ಎಲ್ಲ ಭಾವನೆಗಳಿಗೂ ಕೂಡ ಮಹತ್ವವನ್ನು ಕೊಟ್ಕೊಂಡು ಬಂದಂಥವರು ಅಪರ್ಣ ಅವರು. ಇವತ್ತು ಅಗಲಿದ ಆ ಒಂದು ನೋವು ಏನಿದೆ ಅದು ನಿಜವಾಗ್ಲೂ ಅದನ್ನು ಇನ್ನು ಯಾವ ರೀತಿ ವ್ಯಕ್ತಪಡಿಸೋದಕ್ಕೆ ಸಾಧ್ಯನೋ ಗೊತ್ತಿಲ್ಲ. ಅವರ ಜೀವನ ವಿಧಾನವನ್ನು, ಅವರ ಜೀವನ ಶೈಲಿ, ಅವರ ತಂದೆ ತಾಯಿ ಹೇಗೆ ಬೆಳೆಸಿದ್ರು ಅಂತಕ್ಕಂಥ ವಿಚಾರಗಳನ್ನು ಅವರು ಒಂದು ವಿಡಿಯೋದಲ್ಲಿ ಹೇಳ್ಕೊಂಡು ಹೋಗ್ತಾರೆ. ಡಿಯರ್ ಫ್ರೆಂಡ್ಸ್, ಸಮಯ ಸಿಕ್ಕಾಗ ನೀವು ಕಳ್ಕೊಳ್ಳೋದು ಏನೂ ಇಲ್ಲ. ಹತ್ತು ನಿಮಿಷ ನೀವು ಟೈಮ್ ಪಾಸಾಗಿ ನೋಡಿದ್ರು ಕೂಡ ಅದು ಮುಂದೊಂದು ದಿನ ಭವಿಷ್ಯದಲ್ಲಿ ದಾರಿ ದೀಪ ಆಗುತ್ತೆ. ಅದರಲ್ಲಿ ಮಾತ್ರ ಸುಳ್ಳನ್ನೋ ಮಾತೇ ಇಲ್ಲ. ಸೊ ನೋಡಿ, ಯಾರಾದರೂ ಒಬ್ಬ ವ್ಯಕ್ತಿ ಒಂದು ಉನ್ನತ ಮಟ್ಟಕ್ಕೆ ಹೋಗಿದ್ದಾರೆ ಅಂತಂದಾಗ ಅವ್ರು ಹೇಳ್ತಕ್ಕಂಥದ್ರಲ್ಲಿ ಅವರು ಗೈಡೆನ್ಸ್ ಮಾಡ್ತಾ ಇರ್ತಾರೆ ನಮಗೆ. ಅವರ ಕೊನೆಯ ದಿನಗಳನ್ನು ಅವ್ರಿಗೆ ಗೊತ್ತಾಗಿತ್ತು ಅಂತ ಹೇಳ್ತಾರೆ. ಸೊ ಮೀನ್ಸ್ ಅವರು ಆ ಒಂದು ಕೊನೆಯ ದಿನಗಳನ್ನು ಅವರು ಕಳೆದ ವಿಧಾನವನ್ನು ಹೇಳ್ಕೊಂಡು ಹೋಗ್ತಾರೆ. ಅವರು ತುಂಬ ಆಪ್ತರು. ಎಷ್ಟು ಸಂತೋಷವಾಗಿದ್ದರು ಅಂತಂದರೆ ನಿಜವಾಗ್ಲೂ ಅದು ಮೌಲ್ಯಯುತ ಜೀವನಕ್ಕೆ ಸಾಕ್ಷಿ. ಅವರು ಆ ಒಂದಷ್ಟು ವಿಡಿಯೋಗಳಲ್ಲಿ ಹಾಡುಗಳು ಹಾಡಿಕೊಂಡು they are enjoying the moment. ಯಾಕೆ ಅಂತಂದರೆ ಆ ಅಗಲಿಕೆಯ ಆ ನೋವು ಅಂತಕ್ಕಂಥದ್ದು ಏನಿರ್ತದೆ ಅದನ್ನು ಎದುರುಗಡೆ ಇರ್ತಕ್ಕಂಥ ವ್ಯಕ್ತಿಗೆ ಅವರು ಹಂಚೋದಕ್ಕೆ they are not ready to do that. ಅಷ್ಟು ಆಪ್ತತೆಯಿಂದ ಅವರ ಸ್ನೇಹಿತರ ಜೊತೆ ಅವರು ಕಳೆದಂಥ ಕ್ಷಣಗಳನ್ನು ಚಿತ್ರೀಕರಣ ಮಾಡಿ ಇಟ್ಟಿರ್ತಕ್ಕಂಥದ್ದನ್ನು ನೋಡಿದಾಗ ಅವರ ನಿಜವಾಗ್ಲೂ I I don't speak, ಅದನ್ನು ನಾವು ಹೇಳೋದಕ್ಕೂ ಆಗೋದಿಲ್ಲ. ಅದಕ್ಕೆ ಅದರ ಒಂದು ವಿದ್ ಅದನ್ನು ಯಾವ ರೀತಿ ನಾವು ಅದನ್ನು ಎಕ್ಸ್ಪ್ಲೈನ್ ಮಾಡಬೇಕು ಅನ್ನೋದು ಕೂಡ ಭಾಳ ಕಷ್ಟ ಆಗ್ತದೆ. ಸೊ ಫ್ರೆಂಡ್ಸ್, ಸಾಧನೆ ಅಂದರೆ ದೊಡ್ಡ ಮಟ್ಟದಲ್ಲೇ ಮಾಡಬೇಕು ಅನ್ನೋದೇನಿಲ್ಲ. ಸಣ್ಣದಾಗಿ ನಾವೇನೋ ಒಂದು ಸಾಧನೆ ಅನ್ನತಕ್ಕಂಥ ಪದದ ಅರ್ಥವನ್ನು ತಿಳ್ಕೊಂಡ್ರೆ ಸಾಕು. ಅದೇ ನಮ್ಮನ್ನು ಎಲ್ಲಿ ಕರ್ಕೊಂಡು ಹೋಗಬೇಕು, ನಾವು ಪಟ್ಟಿರೋ ಶ್ರಮಕ್ಕೆ ನಮ್ಮನ್ನು ಎಲ್ಲಿ ರೀಚ್ ಮಾಡಿಸ್ಬೇಕು ಅನ್ನೋದನ್ನು ಭಗವಂತ ಮುಂದಿನ ದಿನಗಳಲ್ಲಿ ನಿರ್ಧಾರ ಮಾಡ್ತಾನೆ. ನಮ್ಮ ಕೆಲಸ ಏನಿದ್ರೂ ಕೂಡ ಹಾಗೇ, ಅಪರ್ಣ ಅವರು ಬೆಳೆದ ವಿಧಾನ ಕೂಡ ಹಾಗೇ ಇತ್ತು, ಅವರು ಬೆಳೆದ ರೀತಿ ಕೂಡ ಹಾಗೇ ಇತ್ತು.
ಎಲ್ರಿಗೂ ಕೂಡ ಈ ಒಂದು ವಿಡಿಯೋ ಅವ್ರಿಗೋಸ್ಕರ ಮಾಡಿರ್ತಕ್ಕಂಥದ್ದು. ನಾನು ಹೇಳಿದ ಮಾತಿನಲ್ಲಿ ಏನಾದರೂ ಯೂಸ್ಫುಲ್ ಇದೆ ಅಂತಕ್ಕಂಥದ್ದಿದ್ದರೆ ದಯವಿಟ್ಟು ನೋಡಿ. ಅವರು ಅನ್ ಅವರೊಬ್ಬರೇ ಅಲ್ಲ, ಎಲ್ಲ ಸಾಧಕರ ಒಂದಷ್ಟು ವಿಚಾರಗಳನ್ನು ಕಲೆ ಹಾಕಿ ಮನವರಿಕೆ ಮಾಡಿ ಅರ್ಥ ಮಾಡಿಕೊಂಡು ಯಾವ ರೀತಿ ಅದಕ್ಕೆ ಪ್ರತಿಕ್ರಿಯೆಯಾಗಿ ನಾವು ಬದುಕಬೇಕು ಅಂತಕ್ಕಂಥದ್ದು, ಯಾವ ಸನ್ನಿವೇಶದಲ್ಲಿ ಹೇಗೆ ನಡೆದುಕೋಬೇಕು ಅಂತಕ್ಕಂಥದ್ದನ್ನು ನಮಗೆ ನಾವೇ ಕಲ್ತ್ಕೊಳ್ಬೇಕಾಗ್ತದೆ. ಇದು ಜೀವನ. ಇದು ಎಲ್ರಿಗೂ ಒಳ್ಳೆಯದಾಗಲಿ. ವಿಶೇಷವಾಗಿ ವಿಡಿಯೋ ಮಾಡೋದಕ್ಕೆ ನನಗೆ ಇಷ್ಟು ಒಂದು ಸಮಯ ನನಗೆ ಕೊಡಲೇಬೇಕು ಅಂತ ಅನಿಸ್ಬಿಡ್ತು ನನಗೆ. ಎಲ್ಲ ನೋವಿನಿಂದ ಮಾಡಿರ್ತಕ್ಕಂಥ ವಿಡಿಯೋ ಆದರೂ ಕೂಡ ಒಂದಷ್ಟು ಮೌಲ್ಯಯುತವಾದಂಥ ಒಂದಷ್ಟು ವಿಚಾರಗಳನ್ನು ಹೇಳಿದ್ದೇನೆ, ಎಲ್ಲರಿಗೂ ಯೂಸ್ ಆಗಲಿ ಅಂತ. ಧನ್ಯವಾದಗಳು ಫ್ರೆಂಡ್ಸ್, ಎಲ್ಲರಿಗೂ ಒಳ್ಳೆಯದಾಗಲಿ.